ದೆಹಲಿಯಲ್ಲಿ ಇದೇ ಹದಿನೈದರಂದು ನಡೆಯಲಿರುವ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಭಾಗವಹಿಸಲು ಕೇಂದ್ರ ಸರ್ಕಾರ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುತ್ತಿರುವನ್ನು ಆಹ್ವಾನಿಸಿದೆ ಈ ಕುರಿತು ಆಹ್ವಾನಿತರು ದೂರದರ್ಶನದೊಂದಿಗೆ ತಮ್ಮ ಸಂತಸವನ್ನು ಹಂಚಿಕೊಂಡಿದ್ದಾರೆ ಕೊಪ್ಪಳದ ವೀಣಾ ಎಂ ಕಮ್ಮಾರ್ ನಮೋ ಡ್ರೋನ್ ದೀದಿ ಯೋಜನೆಯಡಿ ದೊರೆತ ಸಾಲ ಸೌಲಭ್ಯದಿಂದ ಡ್ರೋನ್ ಖರೀದಿಸಿ ರೈತರ ಬೆಳೆಗಳಿಗೆ ಔಷಧಿ ಸಿಂಪಡಣೆ ಮತ್ತಿತರ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದೇನೆ ಈ ಕಾರ್ಯವನ್ನು ಗುರುತಿಸಿ ದೆಹಲಿಯಲ್ಲಿ ನಡೆಯಲಿರುವ ಸ್ವಾತಂತ್ರ್ಯ ದಿನಾಚರಣೆಗೆ ಆಹ್ವಾನ ನೀಡಿದ್ದಾರೆ ಎಂದು ಹೇಳಿದರು ನನ್ನ ಸ್ವಸಹಾಯ ಸಂಘದ ಪ್ರತಿನಿಧಿ ಶಶಿಕಲಾ ಹಡಪದ್ ಪ್ರಗತಿ ಸಂಜೀವನಿ ಸ್ವಸಹಾಯ ಸಂಘದಲ್ಲಿ ತೊಡಗಿಸಿಕೊಂಡಿದ್ದೇನೆ ಸ್ವಾತಂತ್ರ್ಯ ದಿನಾಚರಣೆಗೆ ಆಹ್ವಾನ ದೊರೆತಿರುವುದು ಸಂತಸ ತಂದಿದೆ ಎಂದು ತಿಳಿಸಿದರು ಅನ್ಸಲ್ ಬಹಳ ಹೆಮ್ಮೆ ನಮಗ ಅದ ಅಲ್ಲಿ ಹೋಗಿ ಗಣರಾಜ್ಯೋತ್ಸವದಾಗ ನನಗೆ ಏನ ಪ್ರಧಾನಿ ಜೊತೆಗೆ ಸನ್ಮಾನ ಇಟ್ಟು ಇಟ್ಟಿರಲ್ಲ ಅದನ್ನ ಬಹಳ ಹೆಮ್ಮೆ ಅನ್ಸುತ್ತೆ ಸರ್ ಸವಿತಾ ಸಮುದಾಯದ ನಿಂಗಪ್ಪ ದೆಹಲಿಯ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಅವಕಾಶ ನೀಡಿದ್ದಕ್ಕೆ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ಸಲ್ಲಿಸುವುದಾಗಿ ತಿಳಿಸಿದರು ಸಾಕಿಂಗ್ ಕೋಳೂರು ತಾಲೂಕೊಪ್ಪ ಜಿಲ್ಲಾಕೊಪ್ಪ ನಾವು ಒಂದು ಶೌರಿಕ ವೃತ್ತಿಯಲ್ಲಿ ಉದ್ಯೋಗ ಮಾಡ್ತಿದ್ದೀವಿ ಆದ್ರೆ ನಮ್ಮ ಉದ್ಯೋಗ ನೆಚ್ಚಿ ನರೇಂದ್ರ ಮೋದಿಜಿ ಪ್ರಧಾನಿ ಅವರು ನಮ್ಮನ್ನು ಅಲ್ಲಿಗೆ ಬರಮಾಡಿಕೊಂಡಿದ್ದಾರೆ ಆದ ಕಾರಣ ನಮ್ಗೆ ಖುಷಿ ಆದ್ದರಿಂದ ನಾವು ಅವ್ರನ್ನು ಧನ್ಯವಾದದಿಂದ ಅರ್ಪಿಸುತ್ತೇವೆ ರಾಯಚೂರಿನ ಯಮುನಮ್ಮ ಮಹಿಳಾ ಸ್ವಸಹಾಯ ಗುಂಪಿನಲ್ಲಿ ಕೆಲಸ ಮಾಡುತ್ತಿದ್ದು ಕೇಂದ್ರ ಸರ್ಕಾರವು ಸಾಮಾನ್ಯರಿಗೂ ಸಹ ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಅವಕಾಶ ನೀಡಿರುವುದು ಸಂತಸದ ವಿಚಾರ ಎಂದು ತಿಳಿಸಿದರು ನಮ್ಮನ್ನು ಭಾಗವಹಿಸ್ ಒಂದು ಇನ್ವೈಟ್ ಮಾಡಾರಲ್ಲ ಸ್ಪೆಷಲ್ ಗೆಸ್ಟ್ ಅಂತೇಳಿ ಇನ್ವೈಟ್ ನಾವು ಕನಸಲ್ಲ ಅಂದ್ಕೊಂಡಿರಲಿಲ್ಲ ಆದರೆ ಇದು ನಮಗೇನೋ ಒಂಥರ ಇನ್ನು ಭಾಳ ನಮಗೇನು ಕುಂತೈತೆ ಬಹಳ ಇದರಿಂದ